ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಹೇಳಿ ಸರ್.
ಸರ್, ಇದು ಟಾಟಾ ಸೂಪರ್ ಅದು ಮಿಂಟಾ?
ಹಾಂ, ಸೂಪರ್ ಸಿಮೆಂಟ್ ಸರ್ ಅದು.
ಇದೆಷ್ಟು ಮಾಡಲು?
ಇದು ಎರಡು ಸಾವಿರದ ಹದಿನಾರು ಸರ್ ಅದು.
ಇದು ಓನರ್ ಎಷ್ಟಾಗಿದ್ದಾರೆ?
ಓನರ್ ಸೆಕೆಂಡ್ ಓನರ್ ಸರ್ ನಮ್ಮದು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್ ಎಲ್ಲ. ಮೊನ್ನೆ ಇನ್ನು ಒಂದು ತಿಂಗಳಾಯ್ತಲ್ಲ, ಎಫ್ ಸಿ ಇನ್ಸೂರೆನ್ಸು ಮತ್ತು ಎಲ್ಲ ಕಟ್ಟಿದ್ದೀವಿ, ಬಗ್ಗೆ ಚೆಕಪ್ ಎಲ್ಲ ಮಾಡಿದ್ದೀವಿ, ಹಾಕಿದ್ದೀವಿ ಸರ್ ಅದರಲ್ಲಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗು ಒಂದು ಹತ್ತೇನಾಗಿದೆ ಸರ್ ಅದು.
ಏನೋ ತೊಡಿದೆಯಾ?
ಹೌದು ಸರ್, ಹೌದು.
ಟೈರ್ ಕಂಡೀಷನ್?
ಟೈರೆಲ್ಲ ಚೆನ್ನಾಗಿದೆ ಸರ್, ಎಲ್ಲ ಎಂಬತ್ತು ಪರ್ಸೆಂಟ್ ಇದೆ ನಾಲ್ಕು.
ಎಷ್ಟು ಕೊಡುತ್ತೆ ಮೈಲೇಜು?
ಅದು ಮೈಲೇಜು ಚೆಕ್ ಮಾಡಲಿಲ್ಲ ಸರ್, ಒಂದು ಹದಿಮೂರು ಹದಿನಾಲ್ಕೆಲ್ಲ ಬರ್ಬೋದು ಅದು.
ಮೂರು ಕೊಡುತ್ತೆ?
ಹೌದು ಸರ್, ಹೌದು ಹೌದು.
ಲೋನ್ ಇದೆಯಾ ಗಾಡಿ ಮೇಲೆ?
ಹಾಂ, ಲೋನ್ ಇದೆ ಸರ್, ಕ್ಲಿಯರ್ ಮಾಡಿಕೊಡ್ತೀನಿ. ಒಂದು ಇಪ್ಪತ್ತು ಮೂವತ್ತು ಸಾವಿರ ಇರ್ಬೋದು ಲೋನು, ಕ್ಲಿಯರ್ ಮಾಡಿಕೊಡ್ತೀನಿ ಅದು.
ಏನು ಮಾಡ್ಕೊಡ್ತೀರಾ?
ಹೌದು ಸರ್, ಹೌದು.
ಇದು ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹೌದು ಸರ್, ಎಲ್ಲ ತೊಟ್ಟಿ ಎಲ್ಲ ಹೊಸದು ಸರ್, ಎಲ್ಲ ಚೆನ್ನಾಗಿದೆ ಎಲ್ಲ. ಕಂಪ್ನಿಯಿಂದ ಏನು ಬಂದಿದೆ ಹಂಗೆ ಯೂಸ್ ಇದಾಗಲಿಲ್ಲ, ನಾವು ವ್ಯಾಪಾರ ಮಾಡೋದಲ್ಲ.
ಹಾಂ ಹಾಂ.
ಅದು ವಾರಕ್ಕೊಂದು ದಿವಸ ಒಂದು ಇಪ್ಪತ್ತು ಕಿಲೋಮೀಟ್ರ್ ಓಡುತ್ತೆ ಅಷ್ಟೇ ಅದು.
ಟೈರ್ ಕಂಡೀಷನ್?
ಆ ಟೈರೆಲ್ಲ ಚೆನ್ನಾಗಿದೆ ಸರ್, ಟೈರ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ.
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಆ ಇಂಜಿನ್ ಎಲ್ಲ ಚೆನ್ನಾಗಿದೆ ಸರ್, ಇಂಜಿನ್ ಎಲ್ಲ ಚೆನ್ನಾಗಿದೆ.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ?
ಲೊಕೇಶನ್ ಅದೇ ಸರ್, ಧರ್ಮಸ್ಥಳದಲ್ಲಿ ಸರ್. ನಮಗೊಂದು ಫೋರ್ not seven ಬೇಕು sir. Four not seven exchange ಇದ್ದರೆ ಮಾಡ್ತೀವಿ ಸರ್ ನಾವು ಅದು.
ಫೋರ್ not seven exchange ಮಾಡ್ಕೊಡ್ತೀರಾ?
ಹಾಂ, ಫೋರ್ not seven exchange ಇದ್ದರೆ ಮಾಡ್ತೀವಿ ಸರ್. ಒಂದು ಹದಿನೇಳು ಹದಿನೆಂಟು ಮಾಡಲಿದ್ರೆ, ಒಳ್ಳೆ ಕ್ಲೀನಾಗಿದ್ದರೆ, ಫೋರ್ not single bin ಬೇಕು ನಮಗೆ.
ಇದು ಇಂಜಿನ್ ಎಲ್ಲ ಚೆನ್ನಾಗಿದೆಯಲ್ಲ ಗಾಡಿದು?
ಆ ಇಂಜಿನ್ ಎಲ್ಲ ಚೆನ್ನಾಗಿದೆ ಸರ್, ಇಂಜಿನ್ ಚೆನ್ನಾಗಿದೆ.
ಫೋರ್ not seven ಬಂದರೆ ಎಕ್ಸ್ಚೇಂಜ್ ಮಾಡ್ತೀರಾ?
ಹಾಂ, ಎಕ್ಸ್ಚೇಂಜ್ ಮಾಡ್ತೀವಿ sir, four not seven exchange ಮಾಡ್ತೀವಿ.
ಇವಾಗ ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಸಿಂಗಲ್ ಸರ್, ನಾವು ಎರಡೂವರೆ ತಗೊಂಬಂದಿದ್ದು ಗಾಡಿ.
ಹಾಂ.
ಅದು ಸ್ವಲ್ಪ ಚೂರೆಲ್ಲ ರೆಡಿ ಮಾಡಿ ಎಲ್ಲ ಒಂದು ಎಪ್ಪತ್ತು ಎಂಬತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದ್ವಿ ಗಾಡಿಗೆ.
ಹ್ಞೂ.
ರೆಡಿ ಮಾಡಿ ಜಾಸ್ತಿ ನಾವು ಓಡಿಸಿಲ್ಲ, ನಮ್ಮ ಕೈಲಿ ಒಂದು ಒಂದು ಹತ್ತು ಹದಿನೈದು ಸಾವಿರ ಓಡಿರ್ಬೋದು ಅಷ್ಟೇ.
ಹಾಂ ಹಾಂ.
ಹಾಗೆ ಮನೆ ಹತ್ರ ನಿಲ್ಲಿಸಿದ್ವಿ ಸರ್ ಹಾಗೆ.
ಇವಾಗ ಎಷ್ಟು ಹೇಳ್ತೀರಾ ಗಾಡಿ ರೇಟು?
ಗಾಡಿಗೆ ಸರ್ ಬಂದು ಒಂದು ಎರಡು ಎಂಬತ್ತೆಲ್ಲ ಬಂದರೆ ಕೊಡ್ಬೋದು ಸರ್ ಅದು.
ಎರಡು ಎಂಬತ್ತು?
ಹೌದು ಸರ್, ಹೌದು.
ಇದು ಹೆಚ್ಚು ಕಮ್ಮಿ ಮಾಡ್ತೀರಾ ಫೈನಲ್ ರೇಟು?
ಅದು ಜಾಸ್ತಿ ಖರ್ಚಾಗಿದೆ ಸರ್, ಅದು ನಿಮಗೆ ಗೊತ್ತಲ್ಲ ಸರ್ ಗಾಡಿ ಹೇಗೆ ಅಂತೇಳಿ.
ಹೌದು.
ಹೌದು ಸರ್, ಹೌದು.
ಈಗ ಎರಡು ಎಂಬತ್ತು ಹೇಳ್ತೀರಾ, ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ?
ಫೈನಲ್ಲು ಒಂದು ಒಂದು ಐದು ಹತ್ತು ಸಾವಿರ ಹೆಚ್ಚು ಕಡಿಮೆ ಮಾಡಿಕೊಡ್ಬೋದು ಸರ್ ಎಲ್ಲ. ಎಕ್ಸ್ಚೇಂಜ್ ಬಂದರೆ ನಮಗೆ ಒಳ್ಳೇದಿತ್ತು ಬೇಕಿದ್ದರೆ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಸರಿ, okay okay sir, okay sir.
Thank you.